ಫ್ಯಾಕ್ಟ್ರಿ ವಿಸಿಟ್ ಮಾಡಿದ್ರಿ, ಅಲ್ಲಿ ಕೂಡ ಯಾಕೋ ಇನ್ನ ಸಾಕಷ್ಟು ಅನುದಾನ ಬಿಡುಗಡೆ ಆಗಿ ಫ್ಯಾಕ್ಟ್ರಿ.
150 ಎಕರೆ ಜಾಗ ಇದೆ ಸರ್, ಆದರೆ ಅಲ್ಲೊಂದು ಶೆಡ್ ಇದ್ದಂಗಿದೆ ಅಲ್ಲಿ.
ಒಂದು ನಿಮಿಷ ತಾಳಪ್ಪ, ಒಪ್ಕೊಂಡೆ.
ತಾವೇ ಹೇಳಿದ್ರಿ.
ಕರೆಕ್ಟ್ ಸರ್, ನೀವು 2.5 ತಿಂಗಳಿಗೆ ಬಂದು ಇಂಜಿನಿಯರ್ ಮಾಡ್ಬೇಕಾಯ್ತು ಮಾಡಿಲ್ಲ, ತಾವು ಏನು ಮಾಡ್ಬೇಕು ಅನ್ನೋದು ಮಾಡ್ತಿದ್ರ ಅಂತ ಅಷ್ಟೇ.
ಒಂದು ನಿಮಿಷ ತಾಳಪ್ಪ.
ಹಾಂ ಸರ್, ಹೇಳಿ.
ನೀವು ಇದ್ರಲ್ವ ನೆನ್ನೆ, ಅಲ್ಲಿ ಏನು ಹೇಳಬೇಕು ಹೇಳಿದ್ದೀನಿ ನಾನು, ಹೇಳಿದ್ದೀನೋ ಇಲ್ವೋ?
ಐದು ಸರ್. ಹೇಳಿ ಸರ್.
ಮತ್ತು ಇನ್ನೇನು ಹೇಳ್ಬೋದು ನಾನು ಇವಾಗ?
ಹೇಳಿ ಸರ್, ಇಲ್ಲಿ ಬೈಟ್
ಅಲ್ಲಿ ಹೇಳಿಲ್ಲ ಸರ್, ಅಲ್ಲಿ ಹೇಳಿಲ್ಲ ಬೈಟ್.
ಹೇಳಾಯಿತು ನಾನು.
ಅಲ್ಲ ಅಲ್ಲ
15 ದಿವಸದಲ್ಲಿ ನೀವು ರಿಪೋರ್ಟ್ ಕೊಡ್ಬೇಕು ಹೇಳಿದ್ದೀನಲ್ಲಪ್ಪ,
ಅಲ್ಲ, ಅಧಿಕಾರಿಗಳು
ಅಲ್ಲ, ಈಗ ನಮ್ಮ ಅಧಿಕೃತ
ಹೇಳಿದ್ದೀನೋ ಇಲ್ವೋ ಹೇಳಿ.
ಸರ್.
ಅಲ್ಲ, ಮಾಧ್ಯಮ
ಅದಕ್ಕೆ
ಮತ್ತು ಒಂದು ನಿಮಿಷ ತಾಳ್ರಿ, ಮಾಧ್ಯಮದವ್ರು ನೀವು ಕೂಡ.
ನಮ್ಗೆ ಹೇಳಿದ್ರೆ
ನನ್ನ 46 ವರ್ಷ ರೀ, ನಾನು 7 ಸಾರಿ MLA. ಯಾರಿಗೆ ಬಂದಿರು ಇವತ್ತವರೆಗೂ? ಅದೆಲ್ಲಿದೆ ಅಂತ ಹುಡುಕಿದ್ರೇನ್ರಿ?
ಅಲ್ಲ, ಅದು ಒಪ್ಕೋತೀವಿ ನಾವು ಕೂಡ.
ಎಲ್ಲಿ ಒಪ್ಕೋತೀರಾ?
ಅಲ್ಲ, ಯಾರೋ ಒಬ್ರು ಅಲ್ಲ ಸರ್, ಯಾರೋ ಒಬ್ರು ಬರ್ದಿರೋ ಜನರಿಗೆ, ಅಲ್ಲ ಸರ್, ಯಾರೋ ಒಬ್ರು ಬರ್ದಿರೋ ಎಲ್ಲ.
ಎಲ್ಲಿ ಬೇಕೋ ಅಲ್ಲಿ ಕಳೀತೀರಿ. ಅಲ್ಲ, ಬೇಜಾರಲ್ಲಪ್ಪ, ನೋವೇನಾಯ್ತದೆ ಅಂದರೆ ಜೊತೇಲಿ ಇದ್ಕೊಂಡೇನೆ ಹಂಗಾದಾಗ ನನಗೆಲ್ಲ
ಹಾಂ ಸರ್.
ಹೌದು.
ತೊಂದರೆ ಆಗೋದು ಜಿಲ್ಲೆಗಪ್ಪ. ನನಗೇನೇ ಮಾಡ್ತೀರಿ ನೀವು? ಒಂದು ಹೇಳ್ತೀನಿ, ನಿನ್ನೆಯಿಂದ ನೋಡಿದ್ದೀನಿ, ಬಹುತೇಕ ಸಮಸ್ಯೆಗಳಿವೆ. ಕೇಂದ್ರ ಸರ್ಕಾರ ಯಾವುದಕ್ಕೆ ಆದ್ಯತೆ ಕೊಡಬೇಕು ಕೊಡುವುದ್ರ ಮುಖೇನ ನಾನು 15-20 ದಿನ ಒಂದು ತಿಂಗಳಲ್ಲಿ ಏನೇನು ನಾನು ನೋಡಿದ್ದೀನಿ, ಅದರಲ್ಲಿ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಯಾವುದಾದ್ರು ಇದೆ ಅನ್ನೋದನ್ನ ಡೆಲ್ಲಿಗೆ ಹೋದ ತಕ್ಷಣ ಕುಳಿತುಕೊಂಡು ಚರ್ಚೆ ಮಾಡಿ ನಿಮಗೆ ತಿಳಿಸ್ತೀನಿ. ಒಂದು, ಇವಾಗ ಹೆಂಗಿದೆಯೋ ಹಂಗೆ ಇರೋದಕ್ಕೆ ಬಿಡೋದು.
ಸರ್, ಅವತ್ತು ಜಿಲ್ಲೆಯಲ್ಲಿ.